ಗಂಗಮ್ಮ ಬತ್ತೀಯನೇ ನಮಗೆ ಇವತ್ತು ಹುಳಿ ಗಿಡ ಕೊಯ್ಯಕ್ಕೆ? ಬತ್ತೀಯೇ? ಎಲ್ಗನ ಹೋಗೋದೈತೇನು? ಅಯ್ಯೋ ಇನ್ನ ಐತೆ ಕಣಜ್ಜಿ, ಅಲ್ಲೆಲ್ಲ ದಿಬ್ದರಟ್ಟಿ ತಕ್ಕೋಗಿದ್ವಿ, ಅಲ್ಲಿ ಐತೆ ಹುಳಿ ಗಿಡ ಕೊಯ್ಯೋದೇನೆ. ಅಲ್ಲೂನು ಅಲ್ಲೂನು ನಾವೊಂದು ಐದಾರು ಜನ ಹೋಗಿದ್ವಿ, ಇನ್ನೊಂದು ಎರಡು ದಿನ ಇರುತ್ತೆ, ಆದ್ಮೇಲೆ ಬರ್ತೀವಿ ಹೇಳಿ ನಿಮಗೆ. ನಾವೇನೆ ಒಂದು ನಾಲ್ಕೈದು ಜನ ಹೋಗ್ತಿದೀವಿ, ಅವ್ರನ್ನೇ ಕರ್ಕೊಂಡ್ ಬರ್ತೀನಿ ಹೇಳು. ಅಯ್ಯೋ ಬಾರೆ ತಾಯಿ, ಬರೇ ಬೇರೆ ಊರು ತಕ ಹೋಗೋದೇ ಆಯ್ತು. ನಮ್ಮೂರಾಗ ಒಂದಿನೂ ಬರಲಿಲ್ಲ. ಏನು ನಮ್ಮೂರವ್ರೇನು ಒಂದಿಲ್ಲ ಒಂದಿನ ಬೇಕಾಗಲ್ವಿ, ಬಾ ನಮ್ಮೂರವ್ರಿಗೂ. ಅಯ್ಯೋ ಬರೇ ಬೇರೆ ಊರು ತಕ್ಕ ಕೂಲಿ ಹೋಗ್ತೀರಮ್ಮ ತಾಯಿ, ನೀ ಬಂತು ಒಂದು ನಾಲ್ಕೈದು ಜನ ಇದ್ದೀರಿ ಹೆಂಗಸ್ರು, ಬರೇ ಬೇರೆ ತಕ್ಕ ಹೋಗ್ತೀರಮ್ಮ. ಇಲ್ಲೇ ಊರಾಗೆ ಮಸ್ತ್ ಜನ ಕರಿತಾರೆ ಕೂಲಿಯರು, ಊರಾಗ ಹೋಗೋದು ಬಿಟ್ಟು ಅದೇ ಅತ್ತ ಊರು ತಕ ಹೋಗ್ತೀವಿ ಅಂತೀರ. ಅಯ್ಯೋ ನೀನು ಕೊಡ್ತೀಯ ಕಾಫಿ ಟೀ, ಅವ್ರ ಅನ್ನ ಮುದ್ದೆ ಎಲ್ಲ ಇಕ್ತಾರಮ್ಮ. ನೀವು ಬರೀ ಮುನ್ನೂರು ರೂಪಾಯಿ ಕೂಲಿ ಕೊಡ್ತೀರ, ಅವ್ರು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕೂಲಿ ಕೊಡ್ತಾರೆ. ಅದಕ್ಕೆ ಬೇರೆ ಊರು ತಕ ಹೋಗೋದು. ಅವ್ರದ್ದೇ ಹೆಂಗು ಟೆಂಪು ಬಂದಿರುತ್ತೆ, ಹತ್ತಿಸ್ಕೊಂಡು ಹೋಗ್ತಾರೆ, ತಂದು ಬಿಡ್ತಾರೆ. ಹೋದ್ರ ಆತು, ನಾವೇನು ನಡ್ಕೊಂಡು ಹೋಗಿದ್ದಿದ್ರೆ ಇಲ್ಲ ನಮ್ಮ ಊರ್ತಾಗೆ ಮಸ್ತಾಗೈತೆ ಅಂತ ಅಂದ್ಕೊಂತಿದ್ವಿ. ಹೆಂಗ ಟೆಂಪೋದಾಗ ತಗೊಂಡೋಗಿ ತಂದು ತಗೊಂಡೋಗಿ ಬಿಡ್ತಾರೆ. ಅಯ್ಯೋ ನಿಮಗೆ ಬಿಗಿಯಾಗಿ ಕೆಲಸ ಆಗಂಗಿಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಕೂತ್ಕೊಂಡು ಬರ್ತೀರ ನೀವು, ರಪ್ರಪ್ನ ಬರಲ್ಲ. ಅದಕ್ಕೆ ನೋಡಿ ಒಂದಿನ ಮಾಡತ್ತಾಗೇನೆ ಎರಡು ದಿನ ಮಾಡ್ತೀರ ನೀವು ಕೂಲಿಯರು ಬೋಲಿದು. ಅಯ್ಯೋ ನಮಗೂ ಈ ಸುಗ್ಗಿ ಬಿಡ್ಕೊಂಡಿದ್ದೇನೆ ತಿರ್ಗಾ ಆಮೇಲೆ ಎಲ್ಲಿ ಬೇಸಿಗೆಗಾಲ ಆವಾಗ ಬಿಸಿಲಂತ ಎಲ್ಲೆಲ್ಗೂ ಹೋಗಲ್ಲ ತಿರ್ಗಾ. ಇವಾಗ ದುಡ್ಕೊಂಡಿದ್ದೆಮ್ಮ ನಮಗೂ. ನೀನು ಹೋಗ್ತೀಯಲ್ಲ, ನಿಮ್ದಂದ್ರೆ ನಿಮ್ದು ಇರೋದಕ್ಕೆ ಅದಕ್ಕೆ ನಮ್ಮ ಕರಿಯಕ್ಕೆ ಬಂದಿದ್ದು, ಇಲ್ಲಾಂದ್ರೆ ನೀನು ತಾರಾಡ್ಕೊಂಡು ಹೋಗ್ತಿದ್ದೆ ಹೇಳ್ತಾಯಿ ಹ್ಞೂ ಕೂಲಿನ. ಅದಕ್ಕೆ ನಾವು ಬೇರೆ ಊರ್ ತಕ ಹೋಗ್ತೀವಿ, ಇದ್ದಿದ್ದೆಲ್ಲ ಒಂದಂತ ಐವತ್ತು ರೂಪಾಯಿ ಬರುತ್ತೆ, ಹೆಂಗೆ ಮುನ್ನೂರೈವತ್ತು ರೂಪಾಯಿ ಕೊಡ್ತಾರೆ, ಇಲ್ಲ ಅಂದ್ರೆ ಮುನ್ನೂರು ರೂಪಾಯಿ. ಅಯ್ಯೋ ನಾವು ಕೊಡ್ತೀವಿ ಬಾರೆ ತಾಯಿ, ಎಲ್ಲರೂ ಎಷ್ಟು ಕೊಟ್ಟವ್ರೋ ಅಷ್ಟೇ ನಾವು ಕೊಡ್ತೀವಿ ಬಾ. ತೀರಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಮ್ಮ, ನಾವು ಕೊಡ್ತೀವಿ ಬಾ, ಮುನ್ನೂರೈವತ್ತೇನೆ ನಮ್ಮ ನಮಗೆ ಬಾ ಇವತ್ತು. ಏ ಇಲ್ಲ ಕಣಜ್ಜಿ, ಬರೋಕ್ಕಾಗಲ್ಲ, ಬೇರೆ ಊರ್ ಖಾಲಿ ಹೇಳಿ ಬಂದ್ಬಿಟ್ಟಿದ್ದೀವಿ ಪಾಪ. ಅವ್ರು ತಿರ್ಗ ಬೈಕ್ ಎಂತಾರೆ, ಟೆಂಪ ಕಳಿಸ್ತಾರೆ, ತಿರ್ಗ ಟೆಂಪ್ ಖಾಲಿ ಆದ್ರೆ ಬೈಕ್ ಎಂಬಲ್ಲ ಅವರು. ಇಲ್ಲ ನಾವು ಮ ನಾಯಕ ನಾಡ್ದು ಬರ್ತೀವಿ ಹೇಳು. ಆ ನೀಲಮ್ಮನು ನಿಮ್ಮ ಜೊತೆ ಬರ್ತಿದ್ದಾಳೇನೆ? ನಾನು ಕೇಳಿ ನೋಡ್ಬೇಕಾಯ್ತಮ್ಮ, ಅವಳು ಅಲ್ಲಿ ಬರೋಳು ಅವಳೇ ಆಗ್ಯಾಳು. ನಿಂಗಮ್ಮ ನೀಲಮ್ಮ ಬಾರೆ ಇಲ್ಲಿ. ಏನ್ ಸಿದ್ದಜ್ಜಿ ಉಳಿಕೊಂಡಲ್ಲ, ನಾನು ಯಾರಪ್ಪ ಹಿಂಗೆ ಉಳಿಕೆಂತಾರ ಬಾರೆ ನೀಲಮ್ಮ ಅಂತ, ಯಾರು ಹಿಂಗೆ ಉಳಿಕೆಂತಾರಂತ ಸುತ್ತಮುತ್ತ ನೋಡ್ತೀನಿ ನಾನು. ನೀನು ನಾನು ಯಾಕಪ್ಪ ಹಿಂಗ ವಜ್ಜಿ ಕರಿತೈತೆ ಅಂತ ಓಡಲೇ ಬಂದೆ ನಾನು. ಏ ಯಾಕೂ ಇಲ್ಲ ಕಣೆ ಅಮ್ಮಯ್ಯ, ನಾನು ಹುಳಿಕಾಯಿ ಕೊಯ್ತಿದೀವ ನಾವು, ಹುಳಿಗೆಣನ ಅಕ್ಕಿ ಕೊಯ್ಯಕ್ಕೆ ಬತ್ತೀನಂತ ಕರಿಯನಂತ ಬನ್ನಮ್ಮ, ಬಾ ಹೋಗೋಣ. ಇಲ್ಲ ಕಣಜ್ಜಿ, ಒತ್ತಾಯರ ಜೊತೆಗೇನೆ ನಾನು ದಿಬ್ಬರಟಿತಕ್ಕೆ ಹೋಗ್ತಿದ್ದೀವಿ ನಾವು ಹುಳಿಕಾಯಿ ಕೊಯ್ಯಕ್ಕೆ. ಅವರು ಮುನ್ನೂರೈವತ್ತು ರೂಪಾಯಿ ಕೂಲಿ ಕೊಡ್ತಾರೆ, ಇಲ್ಲಾಂದರೆ ಮುನ್ನೂರೈವತ್ತು ರೂಪಾಯಿ ಕೂಲಿ ಬೇಡ ಅಂದರೆ ಆರು ಸಾವಿರ ಹುಳಿಕಾಳೆ ಕೊಡ್ತಾರಂತೆ. ನಾವು ಅದಕ್ಕೆ ಹುಳಿಕಾಳು ಇಸ್ಕೊ ಬರ್ತೀವಿ. ಅಯ್ಯೋ ಹೋಗಿ ತಗೆಲ್ಲ ಹುಳಿಕಾಳು ಇಸ್ಕೊ ಇಸ್ಕೊ ಬಂದರೆ ಉಳ್ಳಾಡಲ್ವೇನೆ, ಎಲ್ಲಾನು ಹೇಳ್ತಾ ಮುಡ್ತಾಗ ಇಸ್ಕೋಬೇಕು, ಅನ್ನ ಇದು ಅದ್ರದ್ದಪ್ಪ ದುಡ್ಡು ಇಸ್ಕೋಬೇಕಮ್ಮ.
ಮತ್ತು ನಾವು ಹಂಗೆ ಮಾಡೋದು, ನಾವು ಇರೋರು ಎಷ್ಟು ಜನ, ಒಂದು ಮೂವರೇ ಇದ್ದೀವಿ, ನಾನು, ನಮ್ಮ ಅಯ್ಯಪ್ಪ, ನಮ್ಮ ಹುಡುಗ. ಅದಕ್ಕೆ ನಾನು ಎರಡು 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 ಸಲ ಎರಡು ಸಲ ಹುಳ್ಳಿಕಾಳು ಇಸ್ಕೊಂಡೆ ದುಡ್ಡು ಇಸ್ಕೊಂತೀನಿ. ಪಟ್ ಹುಳ್ಳಿಕಾಳು ಅಲ್ಲಿ ಕೊಟ್ಟರು ಹನ್ನೆರಡು ಸೇರ. ಇನ್ನೇನು ದುಡ್ಡು ಇಸ್ಕೊಂಡು ನಾಡ್ದು ಬರ್ತೀವಿ ಹೇಳಿ ನಿಮ್ಗೇನೆ. ಹ್ಞೂ, ಅದೇ ನೋಡಮ್ಮ, ನಾನು ಹೇಳ್ತಿದ್ದೀನಿ ಅಜ್ಜಿಗೆ, ನಾಡ್ದು ಬರ್ತೀವಿ ಕಣಜ್ಜಿ, ಬರ್ತೀನ ಅಲ್ಲ ಐತೆ ಅಂತ ಹೇಳ್ತಿದೀವಿ. ಅಜ್ಜಿ ಕೇಳಂಗಿಲ್ಲ, ಬರ್ರಿ ಬರ್ರಿ ಅಂತ ಐತೆ. ತಿರ್ಗಾ ಮಿಸ್ ಮಾಡಬೇಡ್ರಿ ನಾಡ್ದು. ತಿರ್ಗಾ ಅವ್ರಿಗೆ ಹೋಗ್ತೀವಿ, ತಿರ್ಗಿ ಇನ್ನೊಂದಿಟ್ಟು ಉಳ್ಕೊಳ್ತು. ಉಳ್ಕೊಂಡ್ರು ನಮಗೆ ನಾಡ್ದು ಬರಲೇಬೇಕು ನೀವು, ಎಲ್ಗನ ಹೋಗ್ಲಿ ಬೇಕಾರೆ ನೀನು ನಮಗೆ ಬೇಕು, ಬರಲೇಬೇಕಷ್ಟೇ. ನಾಳೆಗೆ ಒಂದ್ಸಲಿ ಬಂದು ಹೋಗ್ತೀನಿ ರಾತ್ರಿಗೆ. ಹ್ಞೂ, ನನಗೆ ಒಬ್ಳಿಗೆ ಹೇಳು, ನಾನು ಅವ್ರಿಗೆಲ್ಲ ಫೋನ್ ಮಾಡಿ ಹೇಳ್ತೀನಿ. ಹ್ಞೂ, ಹೇಳಮ್ಮ, ಹೇಳು, ಫೋನ್ ಮಾಡಿ ಹೇಳು, ತಿರ್ಗಾ ಮರಿಬೇಡ. ನಾಡ್ದು ಸಿದ್ದಜ್ಜಿರಲ್ದಕ್ಕೆ ಹೋಗೋಣ ಅಂತ ಹೇಳು. ನಾವು ದುಡ್ಡು ಕೊಡ್ತೀವಮ್ಮ, ಹುಳ್ಳಿಕಾಳು ಕೊಡಲ್ಲ ನಮಗೆ. ಹುಳ್ಳಿಕಾಳು ಸಾಲ್ಟೇಜ್ ಬರ್ತವೆ, ಅದಕ್ಕೆ ದುಡ್ಡು ಕೊಡ್ತೀವಿ ನಾವು. ಮುನ್ನೂರೈವತ್ತು ರೂಪಾಯಿ ಹಂಗೆ ಕೊಡ್ತೀವಿ, ಬರ್ರಿ ನಮಗೂ. ಹ್ಞೂ, ಬರ್ತೀನಿ ಹೇಳಜ್ಜಿ, ಬರ್ತೀನಿ ಹೇಳು. ನಾನು ಯಾವ್ದಾದ್ರು ಅನ್ನಕ್ಕೆ ಬಂದಿದ್ದೆ, ವಿಶಾಲ್ ಹೋಗ್ತೈತೆ, ಸುಮ್ಮನೆ ಬರ್ತೀನಿ ತಡಿ. ಹ್ಞೂ, ಸರಿ ಕಣಜ್ಜಿ. ನಾನು ಅಜ್ಜಿ ಯಾಕೆ ವೈಶ ಮತ್ತೆ ಅಂತ ಬಂದೆ ನಾನು ಅಂಗಡಿಗೆ, ಹಸುಕಾಯಿ ಥರ ನಮ್ಮ ಹೋಗ್ತಿದ್ದೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಒಳ್ಳೆಗೆ ಕೂಲಿ ಹೋಗೋದು ಬೇರೆ ಊರ್ ತಕ್ಕೆ ಸ್ಯಾನ್ ಇದ್ದೂರ್ ತಗಾದ್ರೆ ಮುನ್ನೂರು ರೂಪಾಯಿ, ಬೇರೆ ಊರು ತಕೋದ್ರೆ ಮುನ್ನೂರೈವತ್ತು ರೂಪಾಯಿ. ತಿರ್ಗಾ ಟೀ, ಕಾಫಿ, ಊಟ, ಎಲೆ ಅಡಿಕೆ ಎಲ್ಲ ಕೊಡ್ತಾರಂತ ಬೇರೆ ಊರು ತಕ ಹೋಗ್ತಾರೆ. ಈಗಿನ ಹೆಂಗಸ್ರು ಒಬ್ಬೊಬ್ಬ ಕೂಲಿ ಮಾಡೋರೇ ಕಡಿಮೆ. ಈಗ ಎಲ್ಲ ಮಿಷಿನ್ಗಳು ಬಂದಾವೆ, ಕೂಲಿ ಮಾಡೋರೇ ಕಡಿಮೆ. ಅಂದರೆ ರೇಟು ಸಖತ್ತು, ನಾನ್ನೂರು ರೂಪಾಯಿ ಕೇಳ್ತಾರೆ ಕೂಲಿನ. ಅದಕ್ಕೆ ನಾವೇ ತಕೊಂಬ ಅಂದ್ಕೊಂಡ್ವಿ. ಭಾಳ ಭಾಳ ಇತ್ತ, ಅದಕ್ಕೆ ಕೂಲರ್ನ ಒಂದು ಐದು ಜನ ಕರ್ದಿದ್ದೀವಿ. ನಾವೇನು ರಾ ಇದನ್ನು ಕೊಡಲ್ಲ ಹುಳ್ಳಿಕಾಳ, ನಾವು ದುಡ್ಡು ಕೊಡ್ತೀವಿ ಮುನ್ನೂರೈವತ್ತು ರೂಪಾಯಿ. ಹ್ಞೂ, ನೋಡಿ, ಹಾಗೆ ನೀವು ಯಾರಾದರೂ ಹುಳ್ಳಿಕಾಳು ಹಾಕಿದರೆ ಕಮೆಂಟ್ ಮಾಡಿರಿ. ಹಂಗೆ ಇವ್ರನ್ನ ಕರ್ಕೊಂಡು ಹೋಗಂತ್ರಿ. ನೀವು ಯಾರಾದರೂ ಹುಳ್ಳಿಕಾಳು ಹಾಕಿದರೆ ಬಂದು ಇವ್ರನ್ನ ಕರ್ಕೊಂಡು ಹೋಗ್ರಿ ಕೊಯ್ಯಕ್ಕೆ. ನೀವು ಹಂಗೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.